ಪೆಟ್ರೋಲ್ ಬಂಕಲ್ಲಿ ಸ್ಟೈಲ್ ಆಗಿ ಕಾರ್ಡ್ ಉಜ್ತೀರಾ? ಪೆಟ್ರೋಲ್ಗೂ ಮುಂಚೆ ಕಾರ್ಡ್ನಲ್ಲಿರೋ ದುಡ್ಡು ಖಾಲಿ ಆಗಿರುತ್ತೆ. ಬಂಕ್ನಲ್ಲಿ ಕಾರ್ಡ್ ಉಜ್ಜೋಕ್ಕೂ ಮುಂಚೆ ನೀವು ಮಿಸ್ ಮಾಡದೆ ಈ ಪ್ರೋಗ್ರಾಮ್ ನೋಡಲೇಬೇಕು. ಯಾಕೆ ಅಂತ ಹೇಳ್ತೀವಿ, ಅದೇ ಹೊತ್ತಿನ ಸ್ಪೆಷಲ್ CREDITCARD ಕಳ್ಳರು. ನಾನು ಸೋಮಣ್ಣ ಮಾಚಿಮಾಡ. ದೆಹಲಿಯಲ್ಲಿ ನಡೆದಿರೋ ಒಂದು ಘಟನೆ CREDITCARD ಹಾಗೂ debitcard ಬಳಕೆದಾರರಲ್ಲಿ ಆತಂಕ ಸೃಷ್ಟಿ ಮಾಡಿದೆ. ನಿಮ್ಮ ಹಣ ಸೇಫ್ ಆಗಿರಲಿ, ನಿಮಗೂ ಸೇಫ್ಟಿ ಸಿಗುತ್ತೆ. ಇಲ್ಲೂ ಸುಮ್ಮನೆ ಸ್ಟೈಲ್ಗೆ ಅಂತ debitcard ಅಥವಾ CREDITCARD ಬಳಸ್ತಾ ಇದ್ರೆ ಈ ಸ್ಟೋರಿನ ನೀವು ಇನ್ನೂ ಓದಿಲ್ಲ ಅಥವಾ ಕೇಳಿಲ್ಲ ಅಂದ್ರೆ ಜಸ್ಟ್ ಟೇಕ್ ಎ ಲುಕ್.
ನಿಮ್ಮ ಹತ್ರ ಕ್ರೆಡಿಟ್ ಅಥವಾ debitcard ಇದೆಯಾ? ಸ್ಟೈಲ್ ಆಗಿ ನಿಮ್ಮ ಕಾರ್ಡ್ ಉಜ್ಜೋಕ್ಕೂ ಮುಂಚೆ ಯೋಚಿಸಿ. ಸ್ಕೋಪ್ ತಗೊಳ್ಳೋಕೆ ಹೋದ್ರೆ ನಿಮ್ಮ ಕತೆ ತೋಪೆ. ಲೈಫ್ ಸಿಕ್ಕಾಪಟ್ಟೆ ಸಿಂಪಲ್ ಆಗ್ಬಿಟ್ಟಿದೆ. ಲೈಫ್ ಸ್ಟೈಲ್ ಯದ್ವಾ ತದ್ವಾ ಫಾಸ್ಟ್ ಆಗ್ಬಿಟ್ಟಿದೆ. ಕ್ಯೂ ನಿಂತು ಬ್ಯಾಂಕ್ನಲ್ಲಿರೋ ದುಡ್ಡನ್ನ ತಂದು ಬಳಸೋದು ಜನಕ್ಕೆ ಮರೆತೇ ಹೋಗಿದೆ. ಇನ್ನು ಜೇಬಿನಲ್ಲಿ ದುಡ್ಡಿಟ್ಟುಕೊಂಡು ಓಡಾಡೋದು ಈಗ ಸೇಫ್ ಅಲ್ಲ ಅನ್ನೋದು ಎಲ್ಲರಿಗೂ ಗೊತ್ತು. ಈ ಎಲ್ಲ ಮೈನಸ್ಗಳ ನಡುವೆ ಪ್ಲಸ್ ಆಗಿದ್ದು CREDITCARD ಮತ್ತು ಡೆಬಿಟ್ ಕಾರ್ಡುಗಳು. ಪ್ರತಿಯೊಂದು ಯೂಸ್ಫುಲ್ ಟೆಕ್ನಾಲಜಿಗಳಿಂದ ಎಷ್ಟು ಅಡ್ವಾಂಟೇಜ್ ಇದೆಯೋ ಅಷ್ಟೇ ಡಿಸ್ಅಡ್ವಾಂಟೇಜ್ ಇರುತ್ತೆ. ಡೆಬಿಟ್ ಕಾರ್ಡುಗಳನ್ನು ಬಳಸಿ ಎಟಿಎಂಗಳಿಂದ ದುಡ್ಡು ಡ್ರಾ ಮಾಡೋದು ಸೇಫ್ ಅಲ್ಲ ಅಂತ ತಮ್ಮ debitcard ಬಳಸಿ ಶಾಪಿಂಗ್ ಮಾಡೋದು ಈಗ ಕಾಮನ್. ಆದ್ರೀಗ ಆ ಕಾರ್ಡ್ ನಿಮ್ಮ ಹತ್ರನೇ ಇದ್ರು, ಅದಕ್ಕೊಂದು ಪಾಸ್ವರ್ಡ್ ಇದ್ರು ನಿಮ್ಮ ಅಕೌಂಟ್ನಲ್ಲಿರೋ ದುಡ್ಡು ಖಾಲಿ ಆಗುತ್ತೆ. ಪೆಟ್ರೋಲ್ ಬಂಕ್ನಲ್ಲಿ ಕಾರ್ಡ್ ಬಳಸೋದು ಸೇಫ್ ಅಲ್ಲ. ಗಾಡಿಯಲ್ಲಿ ಪೆಟ್ರೋಲ್ ಖಾಲಿಯಾದಂತೆ ನಿಮ್ಮ ದುಡ್ಡು ಖಾಲಿಯಾಗುತ್ತೆ. ಹೌದು, ಇಂಥದ್ದೊಂದು ಆಘಾತಕಾರಿ ಪ್ರಕರಣವೊಂದು ದೆಹಲಿಯಲ್ಲಿ ಬೆಳಕಿಗೆ ಬಂದಿದೆ. ನೀವು ಪೆಟ್ರೋಲ್ ಬಂಕ್ನಲ್ಲಿ ಪೆಟ್ರೋಲ್ ತುಂಬಿಸಿ ಹಣ ಪಾವತಿಗೆ ನಿಮ್ಮ ಕಾರ್ಡನ್ನ ಬಂಕ್ ಆಪರೇಟರ್ ಕೈಗೆ ಕೊಟ್ಟು ಪಾಸ್ವರ್ಡ್ ಕೂಡ ಹೇಳ್ತೀರಾ. ಅವರು ಅದರಿಂದ ಹಣ ಪಡೆದು ಕಾರ್ಡನ್ನ ನಿಮ್ಮ ಕೈಗೆ ವಾಪಸ್ ತಂದು ಕೊಡ್ತಾರೆ. ಆದ್ರೆ ಈ ಗ್ಯಾಪಲ್ಲೇ ಅಲ್ಲಿ ಏನೇನೋ ನಡೆದಿರುತ್ತೆ.
ನಿಮ್ಮ ಕಾರ್ಡ್ ಅವರ ಕೈ ಸೇರಿದ ಕೂಡಲೇ ಕಾರ್ಡ್ನ ಹಿಂದಿರೋ ಮ್ಯಾಗ್ನೆಟಿಕ್ ಸ್ಟ್ರಿಪ್ನ ಡಿಕೋಡ್ ಮಾಡಿ ಎನ್ಕೋಡ್ ಮಾಡಿಕೊಂಡು ನಕಲು ಮಾಡ್ತಾರೆ. ನಂತರ ನೀವೇ ಹೇಳಿದ ಪಾಸ್ವರ್ಡ್ ಇಟ್ಕೊಂಡು ನಿಮ್ಮ ದುಡ್ಡಲ್ಲೇ ಮಜಾ ಮಾಡ್ತಾರೆ. ಆಘಾತಕಾರಿ ವಿಷಯ ಏನಪ್ಪಾ ಅಂದ್ರೆ, ಈ ಕಾರ್ಡ್ಗಳನ್ನ ಎನ್ಕೋಡ್ ಮತ್ತು ಡಿಕೋಡ್ ಮಾಡುವ ಯಂತ್ರಗಳು ಆನ್ಲೈನ್ ನಲ್ಲಿ ಸುಲಭವಾಗಿ ಸಿಗ್ತಾ ಇವೆ. ಸೊ ಯಾರಿಗ್ ಗೊತ್ತು, ನಿಮ್ಮ ಗಮನಕ್ಕೆ ಬಾರದೆ ನಿಮ್ಮ ದುಡ್ಡು ಯಾರ್ದೋ ಪಾಲಾಗ್ತಾ ಇರಬಹುದು. ಇದು ಬರೀ ಪೆಟ್ರೋಲ್ ಬಂಕ್ ಉದಾಹರಣೆ. ಇದೇ ರೀತಿಯಲ್ಲಿ ನೀವು ಶಾಪಿಂಗ್ ಮಾಡೋ ಜಾಗದಲ್ಲೆಲ್ಲ ಕೈ ಚಳಕ ನಡೀತಾ ಇರಬಹುದು. ಯಾವುದಕ್ಕೂ ಹುಷಾರು. Kiran Chandra, special project, Samaya news.
S ವೀಕ್ಷಕರು, ಇದ್ರ ಬಗ್ಗೆ ಮಾತನಾಡೋದಕ್ಕೆ ಇವತ್ತು ನಮ್ಮ ಜೊತೆಗೆ ಮೂವರು ಅತಿಥಿಗಳು ಜಾಯ್ನ್ ಆಗಿದ್ದಾರೆ. ಮೊದಲದಾಗಿ KVR Tagore ಅವರು, ನಿವೃತ್ತ DGP, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಹಾಗೇನೆ ಮತ್ತೊಬ್ಬ ಅತಿಥಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ vittalshetty ಅವರು, ಆರ್ಥಿಕ ತಜ್ಞರು. vittalshetty ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೇನೆ ಮತ್ತೊಬ್ಬ ಅತಿಥಿ ರವೀಂದ್ರ, ಪೆಟ್ರೋಲ್ ಬಂಕ್ ಮಾಲೀಕ ಸಂಘದ ಅಧ್ಯಕ್ಷರು, ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ. ಸೊ ನನ್ನ ಮೊದಲ ಪ್ರಶ್ನೆ KVR Tagore ಅವರಿಗೆ, creditcard ನ ಯಾವ ರೀತಿ ಮಿಸ್ಯೂಸ್ ಮಾಡ್ಕೋತಾರೆ ಅನ್ನುವಂಥದ್ದು.
ಕ್ರೆಡಿಟ್ ಕಾರ್ಡನ್ನು ನೀವು ಹಣವನ್ನು ಯಾವ್ಯಾವ ರೀತಿ ಮಿಸ್ಯೂಸ್ ಮಾಡ್ಕೋಬೋದು ಆ ರೀತಿ ಎಲ್ಲದನ್ನು ಕೂಡ ಮಿಸ್ಯೂಸ್ ಮಾಡ್ಕೊಳ್ಬೋದು. ಮೊದಲನೇದಾಗಿ ಕ್ರೆಡಿಟ್ ಕಾರ್ಡನ್ನು ಮಿಸ್ಯೂಸ್ ಮಾಡೋದು ಪ್ರಾರಂಭ ಆಗಿರ್ತಕ್ಕಂಥದ್ದು ಯಾರು ಕ್ರೆಡಿಟ್ ಕಾರ್ಡ್ಗಳನ್ನು ಇಶ್ಯೂ ಮಾಡಿದ್ದಾರೆ ಬ್ಯಾಂಕ್ಗಳು, ಆ ಬ್ಯಾಂಕ್ನಿಂದಲೇ ಪ್ರಾರಂಭ ಆಯಿತು. ಅಲ್ಲಿ ಹಾಕ್ತಕ್ಕಂಥ ಅಂದರೆ ಡಿಲೇಡ್ ಪೇಮೆಂಟ್ ಅಂತ ಹೇಳ್ತಾರೆ, ಪೆನಾಲ್ಟಿ. ಆ ಪೆನಾಲ್ಟಿ ಹಾಕಿದಾಗ ಅದರಲ್ಲಿ ನೀವು 200 ರೂಪಾಯಿ ಪೆನಾಲ್ಟಿ ಹಾಕಿದ್ರೆ ಅದು 400 ಆಗುತ್ತೆ, 800 ಆಗುತ್ತೆ. ಅದು ಚಕ್ರ ಬಡ್ಡಿ, ಎಲ್ಲ ಬಡ್ಡಿಗಳು ಸೇರಿಬಿಟ್ಟು ಅಷ್ಟು ಆಗ್ತಾ ಇರುತ್ತೆ. ಅಲ್ಲಿಂದ ಶುರುವಾಯ್ತದು. ಅದನ್ನು ಹೇಗೆ ಮಾಡ್ತಾರೆ ಅಂತಕ್ಕಂಥದ್ದನ್ನು ನಾನೇ ಉದಾಹರಣೆ ಕೊಡ್ತೀನಿ. ನನ್ನದೇ ಒಂದು ICICI bank card ಇತ್ತು. ಇದು ಸುಮಾರು ಒಂದು 8 ವರ್ಷಗಳ ಹಿಂದೆ. ಆ ICICI bank ಕಾರ್ಡ್ಗೆ ಏನು ದುಡ್ಡು ಕಟ್ಟಬೇಕು ಅದು ಕಟ್ತಾ ಇದೆ ಯಾವಾಗಲೂ ಕೂಡ. ಅಂದರೆ ಆ್ಯಕ್ಚುಲಿ ನಮ್ಮದು ಇದರಲ್ಲಿ ಬ್ಯಾಂಕಿಂದ ಡೈರೆಕ್ಟಾಗಿ ಹೋಗ್ತಕ್ಕಂಥದ್ದು ECS ಮುಖಾಂತರ ಹೋಗ್ತಾ ಇತ್ತು. ನನ್ನ ಸ್ಟೇಟ್ಮೆಂಟನ್ನು ನೋಡಿದಾಗ 200 ರೂಪಾಯಿ ಇಂಟ್ರೆಸ್ಟ್ ಹಾಕಿದ್ವಿ ಪೆನಾಲ್ಟಿ ಅಂತ ಬಂತು. ಅದನ್ನು ಚೆಕ್ ಮಾಡಿದಾಗ ಅವ್ರು ಹೇಳಿದ್ರು, ಇಲ್ಲ ಸರ್ ಅದು ನೀವು ಡಿಲೇ ಕಟ್ಟಿದ್ದೀರಿ, ಇಲ್ಲ ನಿಮ್ಮ ಡೇಟ್ ಆಗಿದೆ, ಅದು ಬ್ಯಾಂಕಿಂದ ಲೇಟಾಗಿ ಬಂತು ಹಾಗೆ ಅಂತ. ಯಾರು ಇದಕ್ಕೆ ಜವಾಬ್ದಾರರು ಅಂತ ಹೇಳಿದೆ. ಅದಾಗಿ ನಾನು ಅದೆಲ್ಲ ಸರಿ ಮಾಡ್ತೀವಿ ಅಂತ ಹೇಳಿದ್ರು. ಕೇಳಿದಾಗ, ಫೋನಲ್ಲಿ ಕೇಳಿದಾಗ, ಅದು ಸರಿ ಮಾಡೋದ್ರ ಬದಲು ಬರೋ ತಿಂಗಳು ಬಂದಾಗ 400 ಆಯಿತು, 3 ತಿಂಗಳಿನಲ್ಲಿ 4ರಷ್ಟಾಯಿತು ಹಣ. ಅದನ್ನು ಪತ್ತೆ ಮಾಡೋಕ್ಕೆ ಹೋದಾಗ ನಮ್ಮವ್ರನ್ನೇ, ನಮ್ಮ ಪೊಲೀಸರನ್ನೇ ಕಳಿಸ್ಕೊಟ್ಟು ಅದನ್ನು ಪತ್ತೆ ಮಾಡೋಕ್ಕೆ ಹೋದಾಗ ಗೊತ್ತಾಯಿತು, ಅಲ್ಲಿ ಯಾರು ಕೆಲಸ ಮಾಡ್ತಾಯಿದ್ದಾರೆ, creditcard ಇಶ್ಯೂ ಮಾಡ್ತಾರೆ, ಅವರೇ ಇದರಲ್ಲಿ ಭಾಗಿಗಳಾಗಿದ್ದರು. ಅಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಮ್ಯಾನೇಜರ್ಸು ಭಾಗಿಗಳಾಗಿದ್ದರು. ಯಾವ ಮ್ಯಾನೇಜರೂ ಕೂಡ ಒಂದು ಬ್ಯಾಂಕಿನಲ್ಲಿ ಒಂದು ಸಾರಿಗಿಂತ ಜಾಸ್ತಿ ಕೂರೋದಿಲ್ಲ.
ಓಕೆ.
ಒಬ್ಬ ಕೂತಿರ್ತಾನೆ, ಅವನು ನೀವು ಕಂಪ್ಲೇಂಟ್ಸ್ ಹೋಗೋದಕ್ಕಿಂತ ಮುಂಚೆ ಇಲ್ಲ ಸರ್ ನಾನಿಲ್ಲ ಅದರಲ್ಲಿ ಇನ್ಚಾರ್ಜ್ ಇಲ್ಲ ಅಂತಾರೆ. ನಾನು ಅಶೋಕ್ ನಗರ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ರಿಜಿಸ್ಟರ್ ಮಾಡಿ ಹೋಗಿ ಅಲ್ಲಿ ಯಾರು ಕೂತಿರ್ತಾರೋ ಅವ್ರನ್ನ ಎಳ್ಕೊಂಡು ಬಂದು ಹಾಕಿ ಅಂತ ಹೇಳಿದ ಮೇಲೆ ಆಗ ನಮಗೆ ಸಿಕ್ಕಿದ್ರು. ಇಲ್ಲ ಇದು ಹಂಗಾಗಿದೆ ಸರ್, ಹೀಗಾಗಿದೆ ಸರ್ ಅಂತ ಕೊನೆಗೆ ಒಂದು 2-3 ಜನ ಪತ್ತೆ ಆಯಿತು.
ಬ್ಯಾಂಕ್ಗಳ ಆಮಿಷನೂ ತೋರಿದ್ರು. ಅಂದರೆ ನೀವು ಬಂದ್ಬಿಟ್ಟು ಸಾರ್ ಇದೇನೋ ಆಗೋಗಿದೆ, ತಪ್ಪಾಗೋಗಿದೆ, ನಾವು ಅದನ್ನೆಲ್ಲ ವಾಪಸ್ ಕೊಟ್ಬಿಡ್ತೀವಿ ನಿಮಗೆ ಅಂತ ಹೇಳಿ ಒಬ್ಬ ಲಾಯರನ್ನು ಕರ್ಕೊಂಡು ಅವನ ಜೊತೆಗೆ ಒಂದು ಗಿಫ್ಟ್ ಬಾಕ್ಸ್ ಕೊಡೋಕ್ಕೆ ಬಂದರು.
ಓಕೆ
ಅಲ್ಲಿಂದ ಶುರುವಾಯಿತು ನಾನು ಪತ್ತೆ ಮಾಡೋ ಕಾರ್ಯ. ಹಾಗಾದರೆ ಈ ಕ್ರೆಡಿಟ್ ಕಾರ್ಡನ್ನು ಯಾವ್ಯಾವ ರೀತಿ ಮಿಸ್ಯೂಸ್ ಮಾಡ್ಬೋದು ಅಂತಕ್ಕಂಥದ್ದು. ಒಂದು, ಅವರೇ ಪ್ರಾರಂಭ ಮಾಡಿರ್ತಕ್ಕಂಥದ್ದನ್ನು, ಅಂದರೆ ಬುದ್ಧಿವಂತಿಕೆಯನ್ನು ಯಾರು ಬೇಕಾದ್ರೂ ಕಳ್ತನ ಮಾಡ್ಬೋದು. ಅವನು ಸ್ವಲ್ಪ ಹೆಚ್ಚಿಗೆ ಬುದ್ಧಿವಂತಿಕೆ ಆಗಿರಬೇಕು. ಅದರಲ್ಲೂ ಸ್ವಲ್ಪ ನಮಗೆ ಇನ್ಫಾರ್ಮೇಷನ್ ಟೆಕ್ನಾಲಜಿ ನಾಲೆಜ್ ಇದೆ ಅಂತ ಹೇಳಿದ್ರೆ ಕಂಪ್ಯೂಟರ್ನ ಹ್ಯಾಂಡಲ್ ಮಾಡ್ತಕ್ಕಂಥದ್ದು, ಕೋಡಿಂಗ್ ಆ್ಯಂಡ್ ಡಿಕೋಡಿಂಗ್ ಮಾಡ್ತಕ್ಕಂಥದ್ದು, ಪಿಕ್ಚರನ್ನು ಕಾಪಿ ಮಾಡೋದು ಅಥವಾ ಕಾರ್ಡನ್ನು ಕಾಪಿ ಮಾಡ್ತಕ್ಕಂಥದ್ದು ಸ್ವಲ್ಪ ಇನ್ಫಾರ್ಮೇಷನ್ ಗೊತ್ತಾದರೆ ಬಹುಶಃ ನಾವು ಯಾರನ್ನ ಅನ್ಎಜುಕೇಟೆಡ್ ಅಂತ ಹೇಳ್ತೀವಿ ಅವರು ನಮಗಿಂತ ಚೆನ್ನಾಗಿ ಅದರ ಮೋಸಗಳನ್ನು ಮಾಡ್ತಾರೆ.
ಓಕೆ
ಮೂರು ವಿಭಾಗಗಳಲ್ಲಿ ನಾವು ಇದನ್ನು ಹೇಳ್ಬೋದು.
ಓಕೆ ಸರ್, ಆ ಮೂರು ವಿಭಾಗಗಳ ಬಗ್ಗೆ ಮಾತಾಡ್ತೀನಿ. ಅದಕ್ಕಿಂತ ಮೊದಲು ಬಹುಶಃ ಈ ಪ್ರಶ್ನೆಗೆ ಅವರು ಉತ್ತರ ಕೊಡಬೇಕಾಗತ್ತೆ. ಯಾಕಂದ್ರೆ ಬ್ಯಾಂಕ್ನಲ್ಲೇ ಕಳ್ಳರಿದ್ದಾರೆ ಅನ್ನೋ ಮಾತನ್ನ ಇವ್ರು ಹೇಳ್ತಾ ಇದ್ದಾರೆ.
ಅಲ್ಲ, ಬ್ಯಾಂಕಿನಲ್ಲಿ ಕಳ್ಳರು ತರಿಸಿ ಯಾವುದೇ ಕ್ಷೇತ್ರದಲ್ಲಾದರೂ ಬ್ಲ್ಯಾಕ್ ಶಿಪ್ಸ್ ಇದ್ದೇ ಇದೆ. ಆದ್ದರಿಂದ ಜನರಲೈಸ್ ಎಲ್ಲರನ್ನೂ ಮಾಡೋ ಹಾಗಿಲ್ಲ. ಆದರೆ CREDITCARD ಈಗ ನಾವೀಗ ಇಲ್ಲಿ ಚರ್ಚೆ ಮಾಡ್ತಿರೋದು ಮಿಸ್ಯೂಸ್. ಇದು ಪೆಟ್ರೋಲ್ ಬಂಕ್ನಲ್ಲಿ ಮಾತ್ರ ಅಲ್ಲ, ನೀವು ತೋರಿಸಿ ಪೆಟ್ರೋಲ್ ಬಂಕ್ನಲ್ಲಿ ಮಾತ್ರ ಅಲ್ಲ, ನೀವು ಹೋಟ್ಲಿಗೆ ಹೋದರೂ ಎಲ್ಲಿಗೂ ನೀವು ಅಲ್ಲಿ ಎಲ್ಲಿ ಸ್ವೈಪ್ ಮಾಡಲಿಕ್ಕೆ ಹೋದಾಗ ಆ ಸ್ವೈಪ್ ಮಾಡುವಾಗ ಅದರ ಕೋಡನ್ನು ತೆಗೆದು ಮಾಡ್ಬೋದು.
ಎಲ್ಲ ಕಡೆಗಳಲ್ಲೂ ಕೂಡ ಇವತ್ತು
ಆದರೆ ಈಗ ಲೇಟೆಸ್ಟ್ ಆಗಿ RBI ಅದಕ್ಕೆ ಒಂದು ಪ್ರಿವೆಂಟಿವ್ ಸ್ಟೆಪ್ ಆಗಿ ಒನ್ ಟೈಮ್ ಪಾಸ್ವರ್ಡ್, ಇಲ್ಲದಿದ್ದರೆ ನೀವು ಸ್ವೈಪ್ ಮಾಡುವಾಗ ನಿಮಗೆ ಪಾಸ್ವರ್ಡ್ ನೀವು ಕೊಟ್ಟರೆ ಅದು ಸ್ವೈಪ್ ಆಗುತ್ತೆ.
ಹ್ಮ್
ಆದ್ದರಿಂದ ಪ್ರಿವೆಂಟಿವ್ ಸೆಕ್ಷನ್ಸ್ ಎಲ್ಲ ಆಗಿದೆ. ಮತ್ತು ನೀವು CREDITCARD ಯಾಕೆಂತಂದರೆ, ನೀವು ಕ್ರೆಡಿಟ್ ಕಾರ್ಡ್ನ ಬಗ್ಗೆ ನಾವು ಅದರ ದುರುಪಯೋಗ ಆಗುವ ಬಗ್ಗೆನೇ ಮಾಡೋದು, ಅದರಿಂದ ಬಹಳಷ್ಟು ಪ್ರಯೋಜನಗಳಿವೆ. ಈಗ CREDITCARD ಯಾಕೆ ಅಂತ ಹೇಳಿದರೆ, ಯಾವಾಗಲೂ ಎಲ್ಲ ಸಮಯದಲ್ಲಿ ಪಾಕೆಟ್ನಲ್ಲಿ ಹಣ ಇಟ್ಕೊಂಡು ಹೋಗ್ಲಿಕ್ಕಾಗೋದಿಲ್ಲ. ಸಣ್ಣ ಸಣ್ಣ ಖರ್ಚಾದರೂ ನಾವು ಅದಕ್ಕೆ ಆದ್ದರಿಂದ ಅದಲ್ಲದೆ ನಿಮಗೆ ಒಂದು 45 ದಿವಸದವರೆಗೆ ಯಾವುದೇ ಇಂಟ್ರೆಸ್ಟ್ ಇಲ್ಲದೆ ಲೋನು ಸಿಗುತ್ತೆ ನೀವು ಪ್ರಾಂಪ್ಟಾಗಿ ಕಟ್ತಾ ಬಂದರೆ.
ಸಾಧ್ಯ ಆಗೋದಿಲ್ಲ ಟ್ರಾನ್ಸಾಕ್ಷನ್ ಮಾಡಿದ್ರೆ.
ಆದ್ದರಿಂದ ಕ್ರೆಡಿಟ್ ಕಾರ್ಡ್ನ ನಾವು ಕೆಲವು ಕಡೆ ದುರುಪಯೋಗ, ಆ ದುರುಪಯೋಗ ಹೇಗಾಗುತ್ತದೆ ಅದನ್ನು ನಿವಾರಿಸುವ ಬಗ್ಗೆ ನಾವು ಇದು ಮಾಡಬೇಕೇ ವಿನಃ ಕ್ರೆಡಿಟ್ ಕಾರ್ಡನ್ನು ಇಲ್ಲ. ಅದಕ್ಕೆ ಯಾರು CREDITCARD ಇದ್ದಾರೆ, ನಾವು ಪಾಕೆಟ್ನಲ್ಲಿ ಪರ್ಸನಲ್ ಹಣ ಇದ್ದರೆ ನಾವು ಅದರ ಬಗ್ಗೆ ಜಾಗ್ರತೆ ವಹಿಸ್ತೇವೆ. ಅದೇ ರೀತಿ CREDITCARD ಬಗ್ಗೆ ಜಾಗ್ರತೆ ವಹಿಸಬೇಕಾಗುತ್ತೆ. ಯಾಕಂದರೆ ಅದರ ಹಿಂದ್ಗಡೆ ಇವಾಗ ನಂಬರ್ಸ್ ಎಲ್ಲ ಕೊಟ್ಟು ಒಂದು 3 VCs numbers ಅಂತೇಳಿ ಆ ನಂಬರ್ ಬಂದರೆ ಮಾತ್ರ ನೀವು ಅದನ್ನು ಮಾಡ್ಬೋದು.
ಹೌದು
ಈವನ್ ನೀವು ಆನ್ಲೈನ್ ಪೇಮೆಂಟ್ ಮಾಡುವಾಗಲೂ ಅದರಲ್ಲಿ ಮಿಸ್ಯೂಸ್ ಆಗ್ತದೆ. ಆನ್ಲೈನ್ ಮಾಡುವಾಗ ಆನ್ಲೈನಲ್ಲಿ ನೀವು ಪಾಸ್ವರ್ಡ್ ಕೊಟ್ಟರೆ ಅದನ್ನು ಎನ್ಕ್ರಿಪ್ಟ್ ಮಾಡಿ ಅದೇ ರೀತಿಯಲ್ಲಿ ನಿಮಗೆ ಯೂಸ್ ಮಾಡ್ತಾರೆ. ಈಗ ಏನು ಮಾಡಿದ್ದಾರೆ, ಎಲ್ಲ CREDITCARD ಯಾವ್ಯಾವ ಬ್ಯಾಂಕು ಯಾವ್ಯಾವ CREDITCARD issue ಮಾಡುವವರು ನೀವು 100 ರೂಪಾಯಿ ಖರ್ಚು ಮಾಡಿದ ಕೂಡಲೇ ನಿಮಗೆ SMS message ಬಂದು ಬರ್ತದೆ.
ಹೌದು.
ನೀವು SMS ಬಂದು ನೀವು ಖರ್ಚು ಮಾಡದ SMS ಬಂದ ಕೂಡಲೇ ನೀವು ಬ್ಯಾಂಕ್ನವರನ್ನು ಕಾಂಟ್ಯಾಕ್ಟ್ ಆಗಿ ಕೂಡಲೇ ಅವರಿಗೆ ಇದು ಮಾಡ್ಬೋದು.
ಹ್ಮ್
ಅಲ್ಲದೆ 50,000 1 ಲಕ್ಷದವರೆಗೆ ನೀವು ಇಮಿಡಿಯೇಟ್ ವಿದಿನ್ 24 hours misuse ಅದನ್ನು ಕೊಟ್ಟರೆ ಅದು ಇನ್ಶೂರೆನ್ಸ್ ಮಾಡಿ ಈ ಕ್ರೆಡಿಟ್ ಕಾರ್ಡ್ನವರಿಗೆ ಸೇಫ್ಟಿ ಮಾಡ್ತಾ ಇದ್ದಾರೆ.
ಹ್ಮ್
ಇಷ್ಟೆಲ್ಲ ಇದ್ರೂ ಸಹ ನಮ್ಮಲ್ಲಿ ಯಾವುದೇ ಕ್ಷೇತ್ರದಲ್ಲಾದರೂ ಅದನ್ನು ಮಿಸ್ಯೂಸ್ ಮಾಡಿ ಅದನ್ನು ಮಾಡುವಾಗ ತಜ್ಞರು ಇದ್ದೇ ಇರ್ತಾರೆ.
ಮೋಸ ಮಾಡೋರು ಇರ್ತಾರೆ, ಮೋಸ ಹೋಗೋರು ಇರ್ತಾರೆ.
ಆದ್ದರಿಂದ ಇವರು ಹೇಳಿದಾಗ ಎಸ್, ಆದರೆ ಆದ್ದರಿಂದ ನಾವು ಯಾರು creditcard ತಗೊಳ್ತೀವಿ ಅದನ್ನು ಜಾಗೃತಿಯಾಗಿ ಅದರ ಬಗ್ಗೆ ನಮ್ಮ ಯಾವ ಮಿಸ್ಯೂಸ್ ಆಗದಂತೆ ನೋಡೋ ಕರ್ತವ್ಯ ನಮ್ಮದು, ನಮ್ಮ
ಬಟ್ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ ಸರ್, creditcard ಸಾವಾಸ ಮಾತ್ರ ಬೇಡಪ್ಪ.
ಅದು ಹೌದು. ಈಗ ಅವರು ಹೇಳಿದಾಗೆ ನಾನು ಸಹ ಒಂದು ಬ್ಯಾಂಕ್ನಲ್ಲಿ ಇದ್ದುಕೊಂಡು ನಾನು ಸಹ 85ನಲ್ಲಿ ನಾನು creditcard ಫಸ್ಟ್, ಆವಾಗ creditcard ಬಗ್ಗೆ ಅಷ್ಟೊಂದು ಇರಲಿಲ್ಲ.
ಏನ್
91 ನಮ್ಮ ಲಿಬರಲೈಸೇಷನ್ ಬಂದ ಕೂಡಲೇ ಎಲ್ಲ ಬ್ಯಾಂಕ್ಗಳು creditcard ಸ್ಟಾರ್ಟ್. ಒಂದ್ಸಲ ನೀವು ಕ್ರೆಡಿಟ್ ಕಾರ್ಡ್ನಲ್ಲಿ 3-4 ವಿಧ ಇದೆ. ಒಂದು creditcard ಅಂತ ರಿವಾಲ್ವಿಂಗ್ ಕ್ರೆಡಿಟ್, ನೀವು ಇನ್ಸ್ಟಾಲ್ಮೆಂಟ್ ಪ್ರಕಾರ ಕೊಡ್ತಾ ಬಂದರೆ ಸಾಕು.
ಹ್ಮ್ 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 ಹ್ಮ್
ಮತ್ತೊಂದು ಚಾರ್ಜ್ ಕಾರ್ಡ್. ಚಾರ್ಜ್ ಕಾರ್ಡ್ ಅಂತೇಳಿ ಈಗ ಡೈನರ್ಸ್ ಕ್ಲಬ್, ಅಮೆರಿಕನ್ ಎಕ್ಸ್ಪ್ರೆಸ್ ಆದರೆ ಅದು ಚಾರ್ಜ್ ಕಾರ್ಡ್. ನೀವು ತಿಂಗಳೆಲ್ಲ 45 ದಿವಸದ ಖರ್ಚು ಎಲ್ಲ ಅಮೌಂಟ್ ನೀವು ಕೊಡಲೇಬೇಕು.
ಹ್ಮ್ ಹ್ಮ್
ಬೇರೆ ಬಾಕಿ ಈಗ ಸಿಟಿ ಬ್ಯಾಂಕ್ ಇದು creditcard ಆದರೆ ನೀವು 5% 10% ಮಾತ್ರ ಕೊಟ್ಟರೆ ಸಾಕು. ಇದಕ್ಕೆ 24ರಿಂದ 48% ವರೆಗೆ ಇಂಟ್ರೆಸ್ಟ್ ಚಾರ್ಜ್ ಮಾಡ್ತಾರೆ. ಒಂದು ಸಲ ನೀವು ಡಿಫಾಲ್ಟ್ ಆದರೆ ಅದು ಪುನಃ ಅದು ಈಗ ಅವರು ಹೇಳಿದಾಗ ಇವಾಗ 200 ಅಲ್ಲ, ಈಗ 500 ರೂಪಾಯಿವರೆಗೂ
500 ರೂಪಾಯಿ ಆಗಿದೆ.
ಚಾರ್ಜ್ ಮಾಡ್ತಾರೆ, ಹೌದು.
ಚಾರ್ಜ್ ಮಾಡ್ತಾರೆ. ಅದರಲ್ಲಿ ನಾನು ಅದರ ಬಗ್ಗೆ ಕೆಲವರಿಗೆ ಈ ಒಂದು creditcard ತೆಗೆದು ಕೂಡಲೇ ಮತ್ತೊಂದು ಕ್ರೆಡಿಟ್ ಬೇರೆ ಬ್ಯಾಂಕ್ನವ್ರು ಬರ್ತಾರೆ, ನಿಮ್ಗೆ creditcard ಎಲ್ಲಿ, ಅದರಲ್ಲಿ ಎಷ್ಟು ಲಿಮಿಟ್ ಇದೆ, 1 ಲಕ್ಷ, ನಿಮಗೆ 25% ಜಾಸ್ತಿ.
ಅಂದ್ರೆ ಸಾಮಾನ್ಯವಾಗಿ ಬ್ಯಾಂಕ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಮೊದಲು ಆ creditcard ಕೈಗೆ ಹಿಡಿಸ್ಬಿಡ್ತಾರೆ, ತಗೊಳ್ಳಿ ತಗೊಳ್ಳಿ ಅಂತ.
ಹೌದು ಹೌದು ಹೌದು.
ಬಟ್ ಅದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿನ ಕೊಡೋ ಪ್ರಯತ್ನ ಮಾಡಲ್ಲ, ಅಥವಾ ಇವ್ರು ತಿಳ್ಕೊಳ್ಳೋ ಪ್ರಯತ್ನ ಮಾಡಲ್ಲ.
ಅಲ್ಲ ತಿಳ್ಕೊಳ್ಳ, creditcard ಸಿಗದ ಕೂಡಲೇ ಬ್ಯಾಂಕ್ನವರು ಕೊಡುವಾಗ ನಾವು ಹೆಮ್ಮೆಯಿಂದ ತಗೊಳ್ತೀವಿ, ಯಾಕೆಂದ್ರೆ ನಮಗೆ ಸುಮ್ಮನೆ ಕ್ರೆಡಿಟ್ ಸಿಗ್ತದೆ.
ಹೌದು.
ಒಂದ್ಸಲ ಕ್ರೆಡಿಟ್ ಆದ್ಮೇಲೆ ನಾವು 45 ದಿವಸ ನಂತರ ಕಟ್ಟಿದ್ರೆ ಸಾಕಲ್ಲ ಅಂತ ಹೇಳ್ಕೊಂಡು ನಾವು ಆ್ಯಕ್ಚುಲಿ ಸಾಲದ ಸುಳಿಯಲ್ಲಿ ಸಿಕ್ಕಿಬಿಡ್ತೀವಿ. ಒಂದು ಕಾರ್ಡಿನ ಸಾಲವನ್ನು ನಿವಾರಿಸಲಿಕ್ಕೆ ಬೇಕಾಗಿ ಮತ್ತೊಂದು ಕಾರ್ಡನ್ನು ತೆಗೆದೆ, ಇದಾಗಿ 48% ದಿವಾಳಿ ಆದ ಬಹಳಷ್ಟು ಸಾಲಗಾರರ ಸುಳಿಯಲ್ಲಿ,
ಅಂದ್ರೆ creditcard ಇಟ್ಕೊಳ್ಳೋರು ಒಂದ್ ರೀತಿ ಸಾಲಗಾರ ಅನ್ನೋ ರೀತಿಯಲ್ಲಿ ಆಗುತ್ತೆ.
ಸಾಲಗಾರರೇ,
it is a cascading effect, ನೀವು ಸುಳಿಯಲ್ಲೇ ಸಿಕ್ಕಿಬಿಡ್ತಾರೆ.
S S,
ಆದ್ರಿಂದ ನಾವು ಜಾಗೃತಿ ಮಾಡಬೇಕು. ನೀವು 45 ದಿವಸ ಫ್ರೀ ಕ್ರೆಡಿಟ್ ಆಗಿ ಅದು ಫುಲ್ ಪೇಮೆಂಟ್ ಮಾಡಿ ಒಂದು ಪೈಸೆ ಇಂಟ್ರೆಸ್ಟ್ ಕೊಡದೇ ಇದ್ರೆ ಬ್ಯಾಂಕ್ನವರಿಗೆ ನಷ್ಟ. ಆದರೆ ಆ ಯೂಸ್ ಮಾಡುವವರಿಗೆ 45 ಡೇಸ್ ಕಂಟಿನ್ಯೂಸ್ ಆಗಿ ನಿಮಗೆ ಫ್ರೀ ಕ್ರೆಡಿಟ್ ಸಿಗುತ್ತೆ. ಆದರೆ ಅದನ್ನು ಯೂಸ್ ಮಾಡಿ ಚೆನ್ನಾಗಿ ಬಳಸುವವರು ಇದ್ದಾರೆ.
ಓಕೆ ಓಕೆ
ಆದರೆ ಈ ಸಾಲದ ಸುಳಿಯಲ್ಲಿ ಸಿಕ್ಕಿ ದಿವಾಳಿ ಆದವರು ಇದ್ದಾರೆ.
ಇದೆ. ಓಕೆ ಠಾಗೂರ್, ನೀವು ಹೇಳ್ತಾ ಇದ್ರಿ ಮೂರು ವಿಧಗಳಿದೆ ಮಿಸ್ಯೂಸ್ ಮಾಡ್ಕೊಳ್ಳೋ ರೀತಿಗಳು ಹೇಗೆ ಅನ್ನುವಂಥದ್ದು.
ಒಂದು ನಿಮ್ಮ ಕ್ರೆಡಿಟ್ ಕಾರ್ಡನ್ನು ಕಾಪಿ ಮಾಡ್ಕೊಡ್ತಕ್ಕಂಥದ್ದು, ಕೋಡಿಂಗ್ ಡಿಕೋಡಿಂಗ್ ಅಂತ ಹೇಳಿದ್ನಲ್ಲ, ಅದನ್ನು ಮಾಡ್ತಕ್ಕಂಥದ್ದು.
ಓಕೆ ಓಕೆ
ಅದು ಇವ್ರು ಹೇಳಿದಾಗೇ ಅದು ಎಲ್ಲಿ ಬೇಕಾದರೂ ಆಗೋ ಸಾಧ್ಯತೆ ಇದೆ.
ಓಕೆ, ಈ ಡಿಕೋಡಿಂಗ್ ಮತ್ತೆ ನೀವು ಹೇಳಿದಾಗೆ ಕೋಡಿಂಗ್ ಅಂದ್ರೆ ಏನು ಆಕ್ಚುಲಿ ಅಂತದ್ದು?
ಯಾವಾಗ ನಮ್ಮದು ಒಂದು ಪಾಸ್ವರ್ಡ್ ಇರ್ತದೆ, ಆ ಪಾಸ್ವರ್ಡನ್ನು ನಾವು ಮಾತ್ರ ತಿಳ್ಕೊಂಡಿರ್ತೇವೆ, ನಮಗೆ ಮಾತ್ರ ತಿಳಿಸಿರ್ತಾರೆ, ಸೀಲ್ಡ್ ಕವರಲ್ಲಿ ಬಂದಿರುತ್ತೆ, ಆ ಈವನ್ ಪೇಪರ್ ಕೂಡ ಸೀಲ್ ಆಗಿರುತ್ತೆ, ನಾನು ಮಾತ್ರ ಓಪನ್ ಮಾಡ್ಬೋದು, ಅದನ್ನು ಓಪನ್ ಮಾಡಿ ನಾನು ಬರ್ಕೋಬೋದು.
ಓಕೆ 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 ಓಕೆ, ಸೀಲ್ ಆಗಿರುತ್ತೆ.
ಅದರಲ್ಲಿರುತ್ತೆ ಕ್ಲಿಯರಾಗಿ, ನೀವೆಲ್ಲೂ ಇದನ್ನು ನೋಟ್ ಮಾಡಬೇಡಿ, ಎಲ್ಲೂ ಫೀಡ್ ಮಾಡ್ಕೋಬೇಡಿ, ಇದನ್ನು ನೀವು ಸ್ವಲ್ಪ ಮೆಮೊರೈಸ್ ಮಾಡ್ಕೊಳ್ಳಿ, ಮಾಡಿಕೊಂಡ್ರೆ ನಿಮಗೆ ಅನುಕೂಲ, ಇದನ್ನು ಬೇರೆಯವರು ತಿಳಿಬಾರ್ದು ಅಂತೆಲ್ಲ ಇರುತ್ತೆ.
ಓಕೆ, ಹೌದು. ಓಕೆ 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 ಓಕೆ,
ಬಹಳ ಸರಿ ಏನಾಗುತ್ತೆ, ನಾವು ಎಷ್ಟೆಷ್ಟೋ ಕೆಲಸಗಳನ್ನು ಮಾಡುವಾಗ ಅಥವಾ ನಾವು ಮಾಡ್ತಕ್ಕಂಥ ಕ್ಷೇತ್ರದಲ್ಲಿ ಇನ್ನೂ ಜಾಸ್ತಿ ಜವಾಬ್ದಾರಿಗಳು ಬಂದಾಗ ನಮಗೆ ಮರ್ತೋಗ್ತಕ್ಕಂಥದ್ದು ಅಥವಾ ಅದರ ಬಗ್ಗೆ ಕನ್ಫ್ಯೂಷನ್ ಆಗ್ತಕ್ಕಂಥದ್ದು ಬರ್ತದೆ.
ಸಹಜ, ಹೌದು.
ಅಂಥ ಟೈಮ್ದಲ್ಲಿ ನಾವು ಯಾವಾಗಲೂ ಕೂಡ ನಾವು ಒಂದು ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ.
ಹ್ಮ್
ಈ ಕೋಡ್ ಡಿಕೋಡಿಂಗ್ ಏನು ನಾವು ಮಾಡ್ತೀವಿ, ಆ ಕೋಡ್ ಡಿಕೋಡಿಂಗ್ ಮಾಡ್ತಕ್ಕಂಥ ಸ್ಥಳ ಇದೆಯಲ್ಲ, ಅದನ್ನು ಅಂದರೆ ಮಾಡ್ತಕ್ಕಂಥ ಪ್ಲೇಸ್ಗಳಿದೆಯಲ್ಲ, ಅದು ಎಲ್ಲಿ ಅಂತ ಹೇಳಿದ್ರೆ ನೀವು ಎಚ್ಚರ ತಪ್ಪಿದಾಗ, ನೀವು ಯಾವಾಗಲೂ ಕೂಡ ಒಂದು ಸಮಸ್ಯೆಯನ್ನು ನೀವು ಹೇಳಿದಾಗ,
ಹ್ಮ್ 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 ಓಕೆ. ಹಾಂ
ಅಲ್ಲಿ ಅವ್ರು ಹೇಳ್ತಾರೆ, ಇಲ್ಲ ಸರ್ ನೀವು ಕೊಡಿ, ಕಾರ್ಡ್ ಕೊಡಿ, ನಿಮ್ಮದು ಹೇಳಿ, ಅದೇನಿದೆ ಪಾಸ್ವರ್ಡ್ ಹೇಳಿ, ನಾನು ಇಮಿಡಿಯೇಟಾಗಿ ಮಾಡಿಸ್ಕೊಡ್ತೇನೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಪೆಟ್ರೋಲ್ ಬಂಕಿನ ಬಗ್ಗೆ ನಾವು ಏನು ಚರ್ಚೆ ಮಾಡ್ತಾ ಇದ್ದೀವಿ, ಇದು ಬಹಳಷ್ಟು ಪೆಟ್ರೋಲ್ ಬಂಕ್ಗಳಲ್ಲಿ ಈ ಕೋಡಿಂಗ್ ಡಿಕೋಡಿಂಗ್ ಹೇಗಾಗುತ್ತೆ ಅಂದರೆ, ನಾವು ಪೆಟ್ರೋಲ್ ಹಾಕ್ಸೋದು ಕೂಡಲೇ ನಮಗೆ ಬಹಳ ಗತ್ತು, ನಾವು ಬಹಳ ಈಗೋ, ಅಂದರೆ ನಾನು ಇಳಿದು ಹೋಗಿ ಅಲ್ಲಿ ಹೋಗಿ ನಾನು ಅದಕ್ಕೆ ನಂಬರ್ ಫೀಡ್ ಮಾಡಬೇಕಾ, ಏ ತಗೋ password.
ಹ್ಮ್ ಹ್ಮ್ ಹಾಂ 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 ಹೌದು ಹೌದು ಹೌದು, S S.
Exactly that is the thing. ನಾವು ನಮ್ಮ ಬಗ್ಗೆ
ಈ ಹಿಂದೆ ಹಾಗೆ ಇತ್ತು, ಆದರೆ ಈಗ ಸ್ವಲ್ಪ ಕಡ್ಡಾಯ ಮಾಡಿದ್ದಾರೆ. ಹೌದು ಹೌದು.
ದುರಭಿಮಾನ ಜಾಸ್ತಿ ಆದಾಗ ಸ್ವಲ್ಪ ನಾವು ಇಳಿದು ಒಂದು 4 ಹೆಜ್ಜೆ ಹೋಗಲಿಕ್ಕೆ, ಅಥವಾ ನೀನು ತೊಗೊಂಬರಪ್ಪ ಅದನ್ನು ಮೆಷಿನ್ ತೊಗೊಂಬ, ನಾನೇ ಫೀಡ್ ಮಾಡ್ತೀನಿ, ಅವನಿಗೆ ತೋರಿಸ್ಬೇಕಾಗಿಲ್ಲ. ಭಾಳಷ್ಟು ಕಡೆ ಪೆಟ್ರೋಲ್ ಬಂಕ್ಗಳಲ್ಲಿ ಇನ್ನೊಂದು ಕಳ್ತನ ಮಾಡ್ತಾರೆ.
ಹ್ಮ್ ಹ್ಮ್
ಈ ಪೆಟ್ರೋಲ್ ಬಂಕ್ ಬಾಯ್ಸ ಏನು ಮಾಡ್ತಾರೆ, ಇಲ್ಲ ಸರ್ ನೀವೇ ಅಲ್ಲಿಗೆ ಬರಬೇಕು ಅಂತಾರೆ.
ಹ್ಮ್ ಹ್ಮ್ ಹೌದು.
ಇವರಿಗೆ ಇಳಿದು ಹೋಗಲಿಕ್ಕೆ ಬೇಜಾರು. ಆಮೇಲೆ ಇನ್ನೊಂದೇನಾಗುತ್ತೆ, ಇಳಿದು ಹೋದಾಗ ಕಾರಲ್ಲಿರ್ತಕ್ಕಂಥ ಸಾಮಾನುಗಳು ಹೋಗ್ಬೋದು,
ಹ್ಮ್ ಹ್ಮ್
ಆ ಭಯನೂ ಇದೆ.
ಅದು ಕಳ್ತನ ಕೇಳಿರ್ತಾರೆ, ಆ ಭಯನೂ ಇರ್ತದೆ. ಹಾಗಾಗಿ ಏನು ಮಾಡ್ತಾರೆ, ಇವನಿಗೆ ನೀವು ಪಾಸ್ವರ್ಡ್ ಹೇಳ್ತಾರೆ.
ಓಕೆ.
ಪಾಸ್ವರ್ಡ್ ಹೇಳಿದ ಕೂಡಲೇ ಅವನು ಮಾಡ್ತಕ್ಕಂಥದ್ದೇನು, ಒಂದು 10 ನಿಮಿಷ ತಗೊಳ್ತಾನೆ.
ಹ್ಮ್ ಹ್ಮ್
ಆ 10 ನಿಮಿಷದಲ್ಲಿ ತೆಗೆದುಕೊಂಡು ಹೋಗಿರ್ತಕ್ಕಂಥ creditcard ಕಾಪಿ ಆಗುತ್ತೆ, ನಿಮ್ಮ ಪಾಸ್ವರ್ಡ್ ಕಾಪಿ ಆಗುತ್ತೆ.
ಹ್ಮ್ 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 ಹ್ಮ್
ಇಮ್ಮಿಡಿಯೇಟ್ ಆಗಿ ಅವನು ಎಷ್ಟು ಡ್ರಾ ಮಾಡಬೇಕು ಅದನ್ನು ಸ್ವಲ್ಪ ಅವನೇನು ಮಾಡ್ತಾನೆ, ಮೊದಲು ಒಂದು 100 ರೂಪಾಯಿ ಡ್ರಾ ಮಾಡ್ತಾನೆ, ದುಡ್ಡಿದೆ, ಒಂದು 10,000 ರೂಪಾಯಿಗೆ ಹಾಕ್ತಾನೆ, 1 ಲಕ್ಷ ಹಾಕ್ತಾನೆ, ದುಡ್ಡಿದೆ ಬಂತು, ಅವನು ದುಡ್ಡು ತಗೊಳ್ತಾನೆ, ಅಲ್ಲಿಗೆ ದುಡ್ಡು ಎಲ್ಲ ಕಡೆ ಎನ್ಕ್ಯಾಶ್ ಮಾಡ್ತಾನೆ ಅದನ್ನು.
ಹ್ಮ್ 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 ಹ್ಮ್
ಜೊತೆಗೆ ಆ ಕಾರ್ಡನ್ನು ಡೂಪ್ಲಿಕೇಟ್ ಮಾಡ್ತಾನೆ, ಇನ್ಕ್ಲೂಡಿಂಗ್ ಚಿಪ್ಸ್ ಅದನ್ನು ಕೂಡ, ಅಥವಾ ಸ್ಟ್ರೈಪ್ಸ್ ಅಂತ ಬರುತ್ತೆ,
ಓಕೆ. ಹಾಂ ಹಾಂ
ಹೌದೌದು.
ಹಾಂ ಹಾಂ
that is strips ಇರುತ್ತಲ್ಲ, that is more dangerous actually. ಈ ನಮ್ಮ ಚಿಪ್ಸ್ ಬಂದರೆ it's not that dangerous. ಅದು ಒಂದು ಕಡೆ ಆಗ್ತಕ್ಕಂಥದ್ದು. ಅಂಗಡಿಗಳಿಗೆ ಹೋಗಿ, ಹೋಟೆಲ್ಗಳಿಗೆ ಹೋಗಿ, ಎಲ್ಲೇ ಹೋಗಿ ನಮ್ಮ ಇದನ್ನು ಪತ್ತೆ ಮಾಡೋದಕ್ಕೋಸ್ಕರವೇ, ಈ ಮೊದಲನೇ ವಿಭಾಗವನ್ನು ಪತ್ತೆ ಮಾಡೋದಕ್ಕೋಸ್ಕರವೇ ನಮ್ಮಲ್ಲಿ ಸೈಬರ್ ಕ್ರೈಮ್ ಸೆಲ್ ಅಂತಲೇ ಇದೆ.
okay
computer offences ಯಾವ್ದ್ಯಾವ್ದಿದೆ, ಕನೆಕ್ಟೆಡ್ ಅಫೆನ್ಸಸ್, ಅದೆಲ್ಲದನ್ನು ಕೂಡ ನಾವು ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ CODನಲ್ಲಿ ಒಂದು ಸೆಲ್ ಇದೆ.
okay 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 okay
ಅಲ್ಲಿ ಒಬ್ಬರು DIGನೂ ಇದ್ದಾರೆ, SP ಇದ್ದಾರೆ, ಜೊತೆಗೆ ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಇದ್ದಾರೆ.
okay
We have hired technical experts from outside.
okay
ಅಲ್ಲಿ ಈ ಥರ ಆಗ್ತಕ್ಕಂಥ ಮಿಸ್ಯೂಸ್ಗಳನ್ನು ನೀವು ಪತ್ತೆ ಮಾಡ್ಬೋದು.
okay. ಅದ್ರ ಬಗ್ಗೆ ನಾನು ಮತ್ತಷ್ಟು ಮಾತಾಡ್ತೀನಿ. ವೀಕ್ಷಕರೇ, ಕ್ರೆಡಿಟ್ ಕಾರ್ಡ್ಗಳನ್ನ ಹೇಗೆ ಯೂಸ್ ಮಾಡ್ಕೋಬೇಕು, ಹಾಗೆ ನಿಮ್ಮ ಕ್ರೆಡಿಟ್ ಕಾರ್ಡ್ಗಳು ಹೇಗೆ ಮಿಸ್ಯೂಸ್ ಆಗ್ತವೆ, ಇದ್ರ ಬಗ್ಗೆ ಮತ್ತಷ್ಟು ಮಾತಾಡೋಣ. ಅದಕ್ಕಿಂತ ಮೊದಲು ಒಂದು ಸ್ಮಾಲ್ ಬ್ರೇಕ್.